ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮನುಷ್ಯ ದೇಹದ ನಾಡಿಗಳು ಗಾಯಗೊಂಡರೆ, ಮನುಷ್ಯ ದೇಹದ ನಾಡಿಗಳು ಗಾಯಗೊಂಡರೆ ಮನುಷ್ಯನ ಜ್ಞಾನದ ಮೇಲೆ, ಶಕ್ತಿಯ ಮೇಲೆ, ಅದರಲ್ಲಿ ಆರೋಗ್ಯದ ಮೇಲೆ ಮತ್ತು ಜೀವನದ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಆಗತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಆ ನಾಡಿಗಳು ಗಾಯಗೊಂಡ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಜೀವನದಲ್ಲಿ ಯಶಸ್ಸು ಸಿಗೋದಿಲ್ಲ, ಇಷ್ಟೇ ತಾನೆ ಎಂಬತಕ್ಕಂಥ ಪದ ಬರ್ತದೆ. ಖಂಡಿತ ಇದು ಕೂಡ ಇರುತ್ತೆ. ಹಾಗಾಗಿ ಇದರ ಆಂತರಿಕ ವಿಷಯಗಳನ್ನ ನಾವು ಗಮನಿಸುವುದಾದರೆ ನಾಡಿಗಳಿಂದ ಉಂಟಾಗುವ ರೋಗ ರುಜಿನಗಳಾಗಿರಬಹುದು, ನಾಡಿಗಳಲ್ಲಿ ಉಂಟಾಗುವ ಗಾಯದಿಂದ ಬೇರೆ ಬೇರೆ ರೀತಿಯಾದಂಥ ಮಾನಸಿಕ ಸಮಸ್ಯೆ ಆಗಿರ್ಬೋದು, ಇನ್ನಿತರ ಅಂಶಗಳೆಲ್ಲವೂ ಕೂಡ ಜರುಗ್ತಾವೆ. ಈ ನಾಡಿಗಳು ಗಾಯಗೊಂಡರೆ ಪ್ರಭಾವ ನಂತರದಲ್ಲಿ ಮೊದಲನೆಯದಾಗಿ ಗಮನಿಸಿ, ಎಲ್ಲಿ ನಾಡಿಗಳು ಗಾಯಗೊಳ್ಳುತ್ತವೆ. ಉದಾಹರಣೆಗೆ ಇಡ, ಪಿಂಗಳ, ಸುಷುಮ್ನ ನಾಡಿ. ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಸರಳ ಉದಾಹರಣೆಯನ್ನ ಕೊಡ್ತಾನೆ. ಈ ಒಂದು ಸರಳ ಉದಾಹರಣೆಯಲ್ಲಿ ನೀವು ಗಮನಿಸಿ, ನಿಮ್ಗೆ ವಿಪರೀತ ಶೀತ ಆಗ್ಬಿಟ್ಟಿದೆ. ವಿಪರೀತ ಶೀತ ಆದ್ರೆ ಏನ್ ಹೇಳ್ತಾರೆ, ನನ್ಗೆ ಮೂಗುರಿ ಉರಿ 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 ಶೀತ ಆಗ್ಬಿಟ್ಟಿದೆ, ಮೂಗುರಿ ಉರಿ ಉರಿ. ಇನ್ನೊಂದು ಸಂದರ್ಭದಲ್ಲಿ ವಿಪರೀತವಾಗಿ ನಿಮ್ಗೆ ಶೀತ ಆಗ್ಬಿಟ್ಟಿದೆ, ನೀರ್ ಇಳಿತಾನೆ ಇರುತ್ತೆ, ಅಂದ್ರೆ ಸಿಂಬ್ಳ. ಆ ಇಳಿತಾ ಇರ್ತಂತ ಸಂದರ್ಭದಲ್ಲಿ ಏನಿರುತ್ತೆ, ನೋವಿರುತ್ತೆ. ಆಗ ಗಮನಿಸತಕ್ಕಂಥದ್ದೇನು, ಇಡ ನಾಡಿ ಆಗಿರ್ಬೋದು, ಪಿಂಗಳ ನಾಡಿ ಆಗಿರ್ಬೋದು, ಏನಾಗಿರ್ತಾವೆ? ಈಗ ಒಂದು ಹತ್ತಿ ಬತ್ತಿ ನೀವು ದೀಪಕ್ಕೆ ದೀಪ ಬೆಳಗ್ಸೋದಕ್ಕೆ ತಂದಿದ್ದೀರಿ, ಅದಕ್ಕೆ ಏನಾಗ್ತದೆ, ಎಣ್ಣೆನೂ ಬೀಳ್ತಾ ಇದೆ, ನೀರು ಬೀಳ್ತಾ ಇದೆ, ಮತ್ತೆ ಯಾವ್ದಾದ್ರು ಕೂಡ ನೀವು ಜ್ಯೂಸ್ ಮಾಡ್ಕೊಂಡ್ರೆ ಜ್ಯೂಸು ಬೀಳ್ತಾ ಇದೆ ಅನ್ಕೊಳ್ಳಿ. ಅದೇನಾಗತ್ತೆ, ದೀಪ ಬೆಳಗ್ಸ್ಲಿಕ್ಕೆ ಆಗುತ್ತಾ? ಅದನ್ನ ಆಗೋದಿಲ್ಲ. ಹಾಗೆ ನಾಡಿಗಳು ಯಾವ ರೀತಿ ಆಗ್ತಾವೆ, ನೆಂದಂತೆ ಆಗ್ತಕ್ಕಂಥದ್ದು, ನಾಡಿಗಳ ಮೇಲೆ ಕೀಟಾಣುಗಳು ಅಟ್ಯಾಕ್ ಮಾಡ್ತಕ್ಕಂಥದ್ದು, ನಾಡಿಗಳು ಗಾಯಗೊಳ್ತಕ್ಕಂಥದ್ದು. ಯಾವಾಗ ನಾಡಿ ಗಾಯಗೊಂಡಿರುತ್ತೋ ಆಗ ಮನುಷ್ಯನಿಗೆ ಉರಿ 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 ಶೀತ ಆದ್ರೆ, ಮನುಷ್ಯನಿಗೆ ಯಾವಾಗ ನಾಡಿ ಆ ಒಂದು ಗಾಯಗೊಂಡು ಊದುಕೊಂಡಿರ್ತಾವೆ, ಆಗ ಮನುಷ್ಯನಿಗೆ ಮೂಗು ನೋವು, ನನಗೆ ಸಿಂಬ್ಳ ತೆಗ್ದು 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 ಮೂಗು ಮುಟ್ಟಾಗಿಲ್ಲ, ನೋವು ಆಗ್ಬಿಟ್ಟಿದೆ ನಂಗೆ ಅಂತ ಹೇಳ್ತಾ ಇರ್ತಾರೆ, ಕರ್ಸಿ ಬಿಟ್ಕೊಂಡಿರ್ತಾರೆ. ಕೇಳಿ ಅವ್ರನ್ ಬೇಕಾದ್ರೆ ಇದೇನ್ ಪ್ರಭಾವ ಬೀರ್ತು, ಓ ಶೀತ ಆಗಿದೆ, ಅದ್ ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ, ಖಂಡಿತ ಇರುತ್ತೆ. ಆದ್ರೆ ಅದಕ್ಕೆ ಶೀತವೇ ಒಂದು ದೊಡ್ಡ ರೋಗವಾಗ್ತಕ್ಕಂಥದ್ದು. ರಕ್ತ ಕಡಿಮೆ ಆದ್ರೆ ನ್ಯೂಮೋನಿಯಾ ಅಂತಾರೆ, ಶೀತ ಆದ್ರೆ ಅದಕ್ಕೆ ಇನ್ನೇನೋ ಒಂದು ಹೆಸರು ಹೇಳ್ತಾರೆ. ಇಲ್ಲಿ ನಾಡಿಗಳನ್ನ ನೀವು ಗಮನಿಸಿದರೆ ಅವು ಗಾಯಗೊಂಡಂತಹ ಸಂದರ್ಭದಲ್ಲಿ ಆ ನಾಡಿಗಳ ಕಾರ್ಯ ಏನು ನಡಿಬೇಕು ಅದು ನಡೆಯೋಕ್ಕಾಗೋದಿಲ್ಲ. ಯಾಕೆಂದ್ರೆ ಸರಿಯಾಗಿ ನೀವು ಉಸಿರಾಡ್ಲಿಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ. ಉಸಿರಾಟನೇ ಜೀವಕ್ಕಿಲ್ಲ ಅಂದ್ರೆ ಗಮನಿಸಿ, ಈಗ ಒಂದು ಪೇಪರ್ ಅಂತ ಇರ್ತಕ್ಕಂಥದ್ದು ಜೀವ, A4 size sheet, ಅಷ್ಟು ತೆಳು ಇದೆ, ಅಷ್ಟು ಸೂಕ್ಷ್ಮವಾಗಿದೆ, ಅಷ್ಟು ಗಟ್ಟಿ ಇದೆ. ವಜ್ರದಿಂದ ವಜ್ರವನ್ನ ಕತ್ತರಿಸಬಹುದು. ಹಾಗೆ ಜೀವದಿಂದ ಜೀವಕ್ಕೆ ಏನಾದ್ರೂ ಒಂದ್ ಸ್ವಲ್ಪ ಹಾನಿ ಮಾಡ್ಬೋದು. ಹಾಗಿದ್ದಾಗ ಇದು ಅಷ್ಟು ಗಟ್ಟಿ ಜೀವ, ತೆಳು ಇದೆ, ಅಷ್ಟು ಗಟ್ಟಿ ಇದೆ. ಇಂತಹ ಸಂದರ್ಭದಲ್ಲಿ ಅದಕ್ಕೆ ಆಧಾರ ಯಾವುದು, ಆಹಾರ ಯಾವುದು? ವಾಯು. ಈಗಂದ್ರೆ ಮೂಗ್ ಮಾತ್ರ ತಾನೇ ಉಸಿರು ತಗೋಬೇಕಾಯ್ತು, ನನ್ ಭುಜ ಎಲ್ಲ ಈಗ ಅಂತ ಇದ್ದವನು ಅಲ್ವಾ? ಅಂದ್ರೆ ಪೂರ್ಣ ಜೀವ ಏನಿದೆ ಅದು ಆಕ್ಟ್ ಮಾಡುತ್ತೆ. ಆಕ್ಟ್ ಅಂದ್ರೆ ಈ ವಾಯುವನ್ನ ಸೇವನೆ ಮಾಡುತ್ತದೆ. ಈಗ ರೋಮ್ಗಳೆಲ್ಲ ಇದೆ, ರೋಮ್ದಲ್ಲೆಲ್ಲ ರಂಧ್ರ ಇದ್ದಾವೆ, ಅದ್ರ ಮೂಲಕ ಎಲ್ಲ ವಾಯು ತಗೊಳ್ಳುತ್ತೆ, ಸೇವನೆ ಮಾಡುತ್ತೆ, ಅದು ಓಕೆ. ಆದ್ರೆ ಈಗ ಮೂಗಿನಿಂದ ತಗೋಬೇಕಾದ್ರೆ ಏನ್ ಮಾಡುತ್ತೆ? ಪೂರ್ಣ ಜೀವ ಕಾರ್ಯ ಮಾಡುತ್ತೆ. ಹಾಗಾಗಿ ನಾಡಿಯೇ ರೋಗಗ್ರಸ್ತವಾಗಿದ್ದರೆ ಅದೆಲ್ಲ ಆಗಿರ್ಬೋದು. ಈ ಕಣ್ಣಿಗೆ ಸಂಬಂಧಪಟ್ಟಂತೆ ಚೆಕ್ ಮಾಡ್ತಾರೆ ಡಾಕ್ಟ್ರು, ಈಗ ಅಲ್ಲಿಗೆ ಸಂಬಂಧಪಟ್ಟಂತೆ ನಾಡಿನ ಚೆಕ್ ಮಾಡ್ತಾರೆ, ಅಲ್ಲಿ ಇವು ಹೋಯ್ತಾವಲ್ವ, ಇವಕ್ಕೆಲ್ಲ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಕಿವಿದಾಗ ಎಲ್ಲಾನು ಹಾಗೆ ಚೆಕ್ ಮಾಡ್ತಾರೆ. ಇಲ್ಲಿ ಹಾನಿಗೊಳಗಾಗಿದ್ದ ನಾಡಿ, ನರ ಬೇರೆ ನಾಡಿ, ಈ ನಾಡಿ 72,000 ನಾಡಿ ಇದ್ದಾವೆ. ನರಗಳನ್ ಬೇಕಾದ್ರೆ ನೀವು ಎಷ್ಟೆಷ್ಟು ಇರ್ತಾವ ಲೆಕ್ಕ ಹಾಕಿ. ಅವು ಗಾಯಗೊಂಡಿದ್ರೆ ಏನಾಗತ್ತೆ? ಮನುಷ್ಯನ ಆರೋಗ್ಯ ಸಮಸ್ಯೆ, ಅದು ನಿಮ್ಗೆ ಗೊತ್ತಿರೋದೆ. ನಂತರದಲ್ಲಿ ನಾಡಿ ಗಾಯಗೊಂಡಿದ್ದರೆ ನೇರವಾಗಿ ಅದು ವಿಡ ಮತ್ತು ಪಿಂಗಳ ನಾಡಿ, ಸುಷುಮ್ನ ನಾಡಿ ಗಾಯಗೊಂಡಿದ್ದರೆ ಮನುಷ್ಯನಿಗೆ ಮತಿಭ್ರಾಂಶವಾಗತ್ತೆ. ಅಂದ್ರೆ ಮತಿಭ್ರಾಂಶ ಅಂದ್ರೆ ಏನು? ನೀವು ಎದುರಿಗಿರ್ತಕ್ಕಂಥ ವಸ್ತುನ್ ಕೊಟ್ರು ನಂಬೋದಿಲ್ಲ ಅವರು. ಇದಲ್ಲ ಮಕ್ಳಿಗೆ ತೋರಿಸಿಬೇಕಾದ್ರೆ ಯಾವ್ದಾದ್ರು ಒಂದ್ ಚೆಂಡು ಹಾಳ್ ಮಾಡ್ಕೊಂಡಿದ್ದಾವಂತ ಇಟ್ಕೊಳ್ಳಿ ಉದಾಹರಣೆಗೆ, ಅವರಮ್ಮ ತಂದು ಕೊಟ್ಬಿಡ್ತಾಳೆ ಚೆಂಡು ಇದ್ದಂತ, ಇದಲ್ಲ, ಅದೇ ಆಗಿರುತ್ತೆ ಚೆಂಡು, ಇದಲ್ಲ. ಏಕೆಂದ್ರೆ ಹಠ, ಆ ಹಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿವೇಕ ಶೂನ್ಯವಾಗ್ಬಿಡುತ್ತೆ. ಏನಾದ್ರೂ ಸರಿಯೇ ಇದಲ್ಲ ಇದಲ್ಲ, ಯಾವ್ದಾದ್ರು ಮಕ್ಳ ಮೇಲೆ ಪೈಪೋಟಿ ಇಟ್ಕೊಂಡಿದ್ದು, ಅಥವಾ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದು, ಇನ್ಯಾರ ಮೇಲಾದ್ರೂ ಸಿಟ್ಟು ಮಾಡ್ಕೊಂಡಿದ್ರು, ಸಿಟ್ಟು ಹೋಗಿ ಸಮಾಧಾನ ಆಗೋರ್ಗು ಇದಲ್ಲ. ಈ ಚೆಂಡಂಗಲ್ಲ ಬೇರೆ ತಕೊಡು, ಹಠ ಹಿಡಿತಾ ಕೂತ್ಕೋತೇವೆ. ಯಾವ್ದು ಕಣ್ಣಿಗೆ ಕಾಣುತ್ತೆ ಅದನ್ನೇ ಒಪ್ಕೊಳ್ಳೋದಿಲ್ಲ ನಾಡಿಗಳ ಗಾಯ ಆಗಿದ್ರೆ. ಹೀಗೆ ಪೂರ್ಣ ಜೀವನಾದ್ಯಂತ ನಡೀತಕ್ಕಂಥ ಯಾವುದೇ ಆಚರಣೆಯಲ್ಲಿ, ಕೆಲಸ ಕಾರ್ಯಗಳಲ್ಲಿ ತಗೊಳ್ಳಿ, ನಿಮ್ಮ ಕೆಲಸ ಆಗಿರ್ಬೋದು, ಬೇರೆ ಸಮಾಜದ ಕೆಲಸ ಆಗಿರ್ಬೋದು, ಅನ್ಯ ಕಾರ್ಯಗಳು ಯಾವುದೇ ಆಗಿರಬಹುದು. ಆ ಸಂದರ್ಭದಲ್ಲಿ ನಿಮ್ಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಕ್ಷಮತೆನೇ ಇಲ್ಲ ಆ ಸಂದರ್ಭದಲ್ಲಿ. ಯಾಕೆ ಕ್ಷಮತೆ ಇಲ್ಲ ಅಂದ್ರೆ ನೀವು ಒಪ್ಕೊಳ್ಳೋದಿಲ್ಲ ಏನನ್ನು, ಯಾಕೆಂತಂದ್ರೆ ಮತಿಭ್ರಾಂಶ. ಯಾಕೆ ನಾಡಿಯ ಕಾರಣದಿಂದಾನೇ ಇಲ್ಲಿ ಕನೆಕ್ಟಿವಿಟಿ ಇದೆ ಜ್ಞಾನಕೋಶಗಳಿಗೆ. ಇದು ಸಹಸ್ರಾರ ಚಕ್ರ ಜ್ಞಾನದ ಕೇಂದ್ರ. ಇದ್ರಲ್ಲಿ ಇದು ಜಾಗೃತಿ ಆದ್ರೆ ಅದಕ್ಕೆ ಮನುಷ್ಯನಿಗೆ ಇಚ್ಛೆ ಇರೋದಿಲ್ಲ, ಬೇರೆ ಏನು ಇರೋದಿಲ್ಲ, ನಡ್ದಾಡ್ಲಿಕ್ಕಾಗೋದಿಲ್ಲ.
ರೀತಿಯಾದಂಥ ಒಂದು ಕ್ರೀಡೆ ಇಲ್ಲ, ಒಂದು ಚಟುವಟಿಕೆಯಲ್ಲಿ, ಕಲೆಯಲ್ಲಿ, ಎಂಥದ್ರಲ್ಲೂ ಇಲ್ಲ ಅದು. ಇದು ಜ್ಞಾನ ಚಕ್ಷು, ಇದರಲ್ಲಿ ಜ್ಞಾನ. ಹಾಗಾಗಿ ಇದು ಈ ನಾಡಿಗಳು ಇಲ್ಲಿಗೆ ಕನೆಕ್ಟಿವಿಟಿಯನ್ನು ಹೊಂದಿರ್ತಾವೆ. ಯಾವಾಗ ನಾಡಿಗಳು ಇಲ್ಲಿಗೆ ಕನೆಕ್ಟಿವಿಟಿ ಹೊಂದಿರ್ತಾವೆ, ಇಲ್ಲಿ ಮತಿಭ್ರಾಂಶ ಆಗುತ್ತೆ. ಇದು ಬಾಧೆಗೊಳಗಾದ್ರೆ, ಇಲ್ಲಿ ಬಾಧೆಗೊಳಗಾದ್ರೆ, ಇಲ್ಲಿ ಬಾಧೆಗೊಳಗಾದ್ರೆ. ಈಗ ಉದಾಹರಣೆಗೆ ಒಂದು ದಾರ ಇದೆ ಅಂತ ಅನ್ಕೊಳ್ಳೋಣ. ಈ ರೀತಿಯಾಗಿ ಇದು ಕನೆಕ್ಟಿವಿಟಿ ಇದೆ, ಇಲ್ಲಿಂದ ಇಲ್ಲಿ ಕನೆಕ್ಟಿವಿಟಿ ಇದೆ. ಇದನ್ನ ನಾನೇನ್ ಮಾಡ್ತೇನೆ, ಈ ಕಡೆ ಎಳಿತೇನೆ. ಇದನ್ನ ಎಳೆದ್ರೆ ಇಲ್ಲಿ ಬರೋದಿಲ್ವಾ? ಇಲ್ಲಿ ಬರೋದಿಲ್ವಾ? ಇದನ್ನ ನಾನು ಹಿಂಗೆ ಎಳಿತೇನೆ ಮುಂದಕ್ಕೆ, ಇಲ್ಲಿ ಬರೋದಿಲ್ಲ, ಬರುತ್ತೆ. ಹಾಗೆ ಇಲ್ಲಿ ಬಾಧೆಗೊಳಗಾದ್ರೆ ಕನೆಕ್ಟಿವಿಟಿ ಇರೋ ಕಾರಣದಿಂದ ಏನಾಗುತ್ತೆ, ಮನುಷ್ಯನಿಗೆ ಮತಿಭ್ರಾಂಶವಾಗತ್ತೆ. ಆರೋಗ್ಯ ಭಾಗ್ಯ ಅಂತೇಳಿ ಸುಮ್ ಸುಮ್ನೆ ಬರ್ದಿಲ್ಲ ನಮ್ಮ ಹಿರಿಯವರು. ಇದನ್ನೆಲ್ಲ ನೋಡಿ ಅನ್ವೇಷಣೆಯನ್ನ ಮಾಡಿ ಇದ್ರ ಬಗ್ಗೆ ಪರಿಪಕ್ವವಾದಂತ ಒಂದು ಜ್ಞಾನವನ್ನ ಪಡೆದು ಅದರ ನಂತರದಲ್ಲಿ ಹೇಳಿರ್ತಕ್ಕಂಥದ್ದು ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಎಂಬತಕ್ಕಂಥದ್ದು. ಹಾಗಾಗಿ ನಾಡಿ ಗಾಯಗೊಂಡಂತ ಪಕ್ಷದಲ್ಲಿ ಮೊದಲನೇದೇ ಏನಾಗುತ್ತೆ, ಮೂಗಲ್ ನಾಡಿ ಗಾಯಗೊಂಡ್ರೆ, ಹಾಗೆ ಅನ್ಯ ಜಾಗಗಳಲ್ಲಿ ಏನಾದ್ರೂ ನಾಡಿಗಳು ಗಾಯಗೊಂಡರೆ ಏನು, ವಿಶೇಷವಾಗಿ ಈ ಭಾಗದಿಂದ ಮೇಲ್ಭಾಗದಲ್ಲಿ ನಾಡಿಗಳು ಎಲ್ಲೇ ಗಾಯಗೊಂಡರೆ ಮತಿಭ್ರಾಂಶವಾಗತ್ತೆ. ನಂತರದಲ್ಲೂ ಬೇಕಾದ್ರೆ ನಿಮ್ ಕೈಯಲ್ಲಿ ಗಾಯ ಮಾಡ್ಕೊಂಡಿರಿ, ಅಲ್ಲಿ ನಾಡಿಗಳಿಗೆ ಡೈರೆಕ್ಟ್ ಏಟ್ ಆಗಿರ್ಲಿ, ನರಕೇಟ್ ಬಿದ್ದಿದ್ದಂತೆ, ಹಂಗಾಗದ್ ಗುಣ ಆಗೋದ್ ಲೇಟ್ ಅಂತೆ. ಡಾಕ್ಟರ್ ಹತ್ರ ನೀವು ಟ್ರೀಟ್ಮೆಂಟ್ಗೆ ಹೋಗಿ, ಆ ನರಕೇಟ್ ಬಿದ್ದಿದ್ಯಮ್ಮ, ಹಾಗಾಗಿ ಏನು ಆಪರೇಷನ್ ಮಾಡ್ಬೇಕು ಅಂತಾರ, ಇಲ್ಲ ಹೊಲಿಬೇಕು ಅಂತ ಅಂತಾರೋ, ಇಲ್ಲ ಅದು ಚಿಕಿತ್ಸೆ ಕೊಟ್ಟದ್ದು ಗುಣ ಆಗೋದಕ್ಕೆ ಟೈಮ್ ಹಿಡಿತಮ್ಮ ಅನ್ಬೋದು, ಟೈಮ್ ಹಿಡಿತಪ್ಪ ಅನ್ಬೋದು. ಯಾಕೆ ಆ ಟೈಮಲ್ಲಿ ನಿಮ್ಗೆ ಗಾಯ ಆಗಿರ್ತೀವಿ, ನೀವು ಬ್ಯಾಂಡೇಜ್ ಹಾಕ್ಸ್ಕೊಂಡಿರ್ತೀವಿ, ಚಿಕಿತ್ಸೆ ಪಡೆದಿರ್ತೀರಿ ಅನ್ಕೊಳ್ಳಿ. ಈಗ ಯಾರೋ ತೊಂದರೆ ಕೊಡೋರು ಕಿತಾಪತಿ ಮಾಡು ಸುಮ್ನೆ ತಮಾಷೆಗೆ ಹೇಳ್ತಾರೆ, ಆಗ ಬಂದ್ಬಿಟ್ರು ಅದನ್ನೇ ಅಮಕ್ಬಿಟ್ರು ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ನಿಮ್ಮ ಮನೆಯಲ್ಲಿ ಯಾರು ಕೇಳ್ತಾರೆ, ನಿಮ್ಮಪ್ಪ ಅಮ್ಮ ಏನಾರು ಕೇಳ್ತಾ ಇರ್ತಾರೆ, ಇಲ್ಲಿ ಬೀಗಕ್ಕೆ ಇಟ್ಟಿದ್ನಲ್ಲ ಬೇರಿನ ದುಡ್ಡು ಇಟ್ಟಿರೋದು, ಅಕ್ಕಿ ಏನ್ ಮಾಡ್ದೆ ಅಂದ್ರೆ, ನೀಗೇನ್ ತಲೆಗೆಟ್ಟಿದ್ಯಾ, ನನಗ್ ನೋವಾಗಿ ನಾನೇ ಒದ್ದಾಡ್ತಾ ಇದ್ದೀನಿ, ಕೇಳ್ತಾ ಇದ್ದೀಯ ನನ್ನ ಅಂತೀರಾ ಇಲ್ವಾ? ನೋವಲ್ಲಿ ಏನು ಗೊತ್ತಾಗೋದಿಲ್ಲ. ಅದು ಕೈಗಿನ ಗಾಯ, ಕೈಯಿನ ಗಾಯ, ಕೈಗೆ ಬಿದ್ದಿರ್ತಕ್ಕಂಥದ್ದು, ಅದು ನಾಡಿಯಲ್ಲಿ ವಿಶೇಷವಾಗಿ ನಾಡಿಗೆ ಸಮಸ್ಯೆ ಆಗಿದೆ. ಏನು ನಾಡಿಗೆ ಸಮಸ್ಯೆ ಆದ್ರೆ ಎಲ್ಲಾಯ್ತು, ನಿಮ್ಗೆ ನೋವು ಪೇನ್ ಇದ್ದಂತ ಸಂದರ್ಭದಲ್ಲಿ ಮತಿಭ್ರಾಂಶವಾಯ್ತು. ಹಾಗಾಗಿ ದೇಹದಾದ್ಯಂತ ಯಾವುದೇ ನಾಡಿಗಳು ಬಾಧೆಗೊಳಗಾಗಿದ್ದರೆ ನೀವು ಸ್ಪರ್ಶಿಸುವ ಮೂಲಕವೇ ನಾಡಿಯಲ್ಲಿ ಬಾಧೆ ಆಗುತ್ತೆ. ಏಕೆಂತಂದ್ರೆ ನಾಡಿ ಗಾಯಗೊಂಡಂತ ಸಂದರ್ಭದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಜೀವಕೋಶಗಳೆಲ್ಲ ಸಾಯ್ತಾ ಬರ್ತಾ. ಅದಕ್ಕೆ ಯಾರಿಗಾರು ಶೀತ ಆಗಿದ್ರೆ ಕೆಂಪಾಯ್ತಿತ್ತು ನೋಡಿ ಮೂಗು, ಬೆಳಗಿದ್ದವ್ರು ಜಾಸ್ತಿ ನೋಡ್ಬಿಡಿ, ಬೆಳ್ಳಗೆ ಯಾರಿರ್ತಾರೆ ಅವ್ರನ್ನ ಶೀತ ಆದ್ರೆ ನೋಡಿ ಅವ್ರಿಗೆ ಮೂಗು ಕೆಂಪಾಗುತ್ತೆ. ಯಾಕೆಂದ್ರೆ ಅಲ್ಲಿ ಒಳಗಡೆ ಸೆಲ್ಸ್ಗಳು ಸುತ್ತೋಗ್ತಾ ಇರ್ತಾವ, ಸುತ್ತೋಗೋದ್ರಿಂದ ರಕ್ತ ಎಲ್ಲ ಚೆಲ್ಲುತ್ತಲ್ಲ ಅದ್ರ ಸೆಲ್ಲಲ್ಲಿ ಇರೋದು.
ಆ ರಕ್ತ ಎಲ್ಲ ಚೆಲ್ ಬಿಡ್ತಾವಲ್ಲ ಸತ್ತಾಗ ಸತ್ತಾಗ. ಈಗ ನೀವೇ ಒಂದು ಹಣ್ಣು ಹಣ್ಣಾಗಿ ಹೋಗ್ಬಿಟ್ಟಿದೆ, ಅದನ್ನ ಟಪ್ ಅಂತ ತೆಗ್ದು ಎಸೀರಿ, ಹೇಗೆ ಹೊಡೆದೋಗುತ್ತೆ ನೋಡಿರಂತೆ. ಹಾಗೆ ಸೆಲ್ಗಳೆಲ್ಲ ಏನಾಗ್ತವೆ, ಅವ್ರು ರೋಗಗ್ರಸ್ತ ಗಾಯ ಆಗ್ಬಿಡ್ತಾವೆ ಹೊಡೆದು, ಹಾಗೇನಾದ್ರು ಕೆಂಪಾಗ್ತವೆ ಮೂಗು. ಹಾಗೆ ಗಾಯ ಆದಷ್ಟು ಒಳಗಡೆಯಿಂದ ಏನಾಗುತ್ತೆ, ನರನಾಡಿಗಳಲ್ಲೂ ವ್ಯತ್ಯಾಸ ಆದ್ರೂ ಕೂಡ ದೇಹ ಎಷ್ಟು ಇಂಪಾರ್ಟೆಂಟ್. ದೇಹದ ನಕ್ಷೆ ಭಗವಂತದ್ದು ಯಾವ ಗಳಿಗೆಯಲ್ಲಿ ಹೇಗೆ ಸ್ಕೆಚ್ ಮಾಡಿದ್ರು ಗೊತ್ತಿಲ್ಲ. ಇದರ ಅಧ್ಯಯನವನ್ನ ಮಾಡಿದಷ್ಟು ಮಾಡಿದಷ್ಟು ಇನ್ನೂ ಕೂಡ ಅದರ ಒಂದು ವಿಸ್ತಾರತೆ ಎಂಬತಕ್ಕಂಥದ್ದು ಇನ್ನು ಉದ್ದಾನೆ ಇದೆ. ಹಾಗಾಗಿ ಆ ಒಂದು ಚಿತ್ರಣ ಮ್ಯಾಪ್ ಏನ್ ತಯಾರು ಮಾಡಿದ್ದಾರೆ, ನಕ್ಷೆ, ಈ ಅದ್ಭುತವಾದಂತಹ ನಕ್ಷೆ. ಹಾಗಾಗಿ ನಾಡಿಗಳಲ್ಲಿ ವ್ಯತ್ಯಾಸವಾದ್ರೆ ನೋಡಿ ಎಂತ ಒಂದು ವೈಖರಿಯನ್ನು ಇಟ್ಟಿದ್ದಾರೆ. 72,000 ನರನಾಡಿಗಳಲ್ಲಿ 10 ಮುಖ್ಯ ನಾಡಿಗಳನ್ನು ಇಟ್ಟಿದ್ದಾರೆ. ಈ 10 ಮುಖ್ಯ ನಾಡಿಗಳನ್ನ ಜಾಗೃತಗೊಳಿಸ್ಕೊಂಡ್ರೆ ಸಾಕು, ನೀವ್ ಯಾರಂತ ಗೊತ್ತಾಗ್ಬಿಡುತ್ತೆ, ನಿಮ್ಮ ಆತ್ಮಜ್ಯೋತಿ ಪ್ರಕಾಶ ಆಗ್ಬಿಡುತ್ತೆ. ಹಾಗಾದ್ರೆ ಯಾವ 10 ನಾಡಿಗಳು? 2 ಕಣ್ಣುಗಳು, 2 ಕಿವಿಗಳು, ಒಟ್ಟಿಗೆ ನವದ್ವಾರಗಳು. ಈ ಒಂದು ನಾಡಿ ಅದರಲ್ಲಿ ಸುಷುಮ್ನ ನಾಡಿ ಜೊತೆಗೆ ತಗೋಬಿಡಿ. ಈ ಒಂದು ನಾಡಿಗಳು 10 ನಾಡಿಗಳನ್ನ ತಗೊಂಡ್ರೆ ನೀವು ಉಷಾ, ಅಸ್ಥಿಜೀವ, ಅಲಂಬುಷ, ಗುಹು, ಶಂಕಿನಿ, ಹಾಗೆ ಇನ್ನೇನೇನು ಹೆಸರಿದ್ದಾವೆ ಆ 10 ಒಟ್ಟಿಗೆ ಇಡ, ಪಿಂಗಳ, ಸುಷುಮ್ನ, ಗಾಂಧಾರಿ, ಈ 10 ನಾಡಿಗಳೇನಿದ್ದಾವೆ, ಈ ನಾಡಿಗಳನ್ನ ಜಾಗೃತಗೊಳಿಸ್ಕೊಂಡ್ರೆ ಸಾಕು, ನಿಮ್ಮ ಆತ್ಮ ಸಾಕ್ಷಾತ್ಕಾರ ಆಗ್ಬಿಡುತ್ತೆ ನಿಮ್ಗೆ. ಎಂತೆಂತಹ ಒಂದು ಆಧ್ಯಾತ್ಮಿಕ ಒಂದು ಸ್ಥಿತಿಯನ್ನು ಇಟ್ಟಿದ್ದಾರೆ ನೋಡಿ, ಹೇಗೆ ಆ ಒಂದು ಮಂಡಲ ಎಂತಕ್ಕಂಥದ್ದನ್ನ ಇಟ್ಟಿದ್ದಾರೆ. ಅದನ್ನ ತಿಳ್ಕೊಂಡು ಜಾಗೃತಿ ಮಾಡ್ಕೊಬಿಟ್ರೆ ಸಾಕು, ನೀವ್ ಯಾರು ಅಂತ ಗೊತ್ತಾಗ್ಬಿಡುತ್ತೆ. ಆದ್ರೆ ಅದನ್ನ ಜಾಗೃತಿ ಮಾಡ್ಕೊಳ್ಳೋದು ಸುಲಭ ಅಲ್ಲ. ಇಡ ನಾಡಿ ಈ ಕಡೆ ಮೂಗು ಕಟ್ಟಿದ್ರೆ ಈ ಕಡೆ ತಗೊಂಡಿದ್ದು, ಈ ಕಡೆ ತಗೊಂಡಿದ್ದು, ಈ ಕಡೆ ನಾನು ಈ ಕಡೆ ಮಲ್ಕೊಳ್ಳಿ, ಈ ಕಡೆ ಮಲ್ಕೊಳ್ಳಿ, ಯಾವ ಕಡೆ ಮಲ್ಕೊಳ್ಳಿ, ಯಾವ ಆಹಾರ ತಗೊಳ್ಳಿ, ಯಾವ್ದು ಬಿಡಿ, ಇದ್ರಲ್ಲೇನೆ ಕೂಡ ಈ ನಾಡಿ ಜಾಗೃತಿ, 3 ನಾಡಿ ಜಾಗೃತಿ ಮಾಡ್ಕೊಳ್ಳೋದ್ರೊಳಗಡೆ ಹರಸಾಹಸ ಮಾಡ್ತಾರೆ ಜನ. ಹಾಗಾಗಿ 10 ನಾಡಿ ಜಾಗೃತಿ ಮಾಡೋದಕ್ಕೆ ಈ 2 ನಾಡಿ ಜಾಗೃತಿ ಆಗ್ಬೇಕಂತ ತ್ರಾಟಕ ಅಭ್ಯಾಸ ಆಗ್ಬೇಕು, ನಿಷ್ಠೆಯ ಜೀವನ ಇರಬೇಕು, ನಿಯಮಬದ್ಧ ಜೀವನ ಇರಬೇಕು, ಯಮ ನಿಯಮಾದಿಗಳನ್ನ ಆಚರಣೆಯನ್ನ ಮಾಡ್ಬೇಕಾಗ ಸುಮ್ಮನೆ ಜಾಗೃತಿ ಆಗುವುದಿಲ್ಲ. ಈ ನಾಡಿಗಳ ವಿಶೇಷತೆಯನ್ನ ನಾವು ಗಮನಿಸೋದು. ಹಾಗಾಗಿ ನಾಡಿಗಳಲ್ಲಿ ಗಾಯ ಆಗಿದಂತಹ ಪಕ್ಷದಲ್ಲಿ ಈ ಒಂದು ಜ್ಞಾನಜ್ಯೋತಿ ಕೇಂದ್ರ ಏನಿದೆ ಇದು ಕೂಡ ಶಿಥಿಲಗೊಳ್ಳುತ್ತೆ ಮತ್ತು ಇದರ ಕಾರ್ಯವೈಖರಿ ಎಂಬತಕ್ಕಂಥದ್ದು ಏನಾಗುತ್ತೆ, ಮತಿಭ್ರಂಶ ಸ್ಥಿತಿಯಲ್ಲಿರುತ್ತೆ. ನಾಡಿಗಳು ಗಾಯಗೊಂಡಂತಹ ಸಂದರ್ಭದಲ್ಲಿ ಅಂಗಾಂಗಗಳಲ್ಲಿ ಊತ ಆಗಿರ್ಬೋದು, ಕಡಿತ ಆಗಿರ್ಬೋದು, ನವೆ ಆಗಿರ್ಬೋದು, ಚರ್ಮರೋಗಗಳಾಗಿರ್ಬೋದು, ಮೂಳೆಯಲ್ಲಿ ಶಿಥಿಲತೆ ಆಗಿರ್ಬೋದು, ಮೂಳೆಯಲ್ಲಿ ದೌರ್ಬಲ್ಯತೆ ಎಂಬತಕ್ಕಂಥದ್ದಾಗಿರ್ಬೋದು, ಇಂತಹ ಎಲ್ಲಾ ಅಂಶಗಳು ಕೂಡ ನಡೀತಾವೆ.
ಹಾಗಾಗಿ ದೇಹದ ರೋಗ ರುಜಿನಗಳ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಕೊಡೋದು ಬೇಡ. ಈಗಿನ ಕಾಲದಲ್ಲಿ ಯಾವ್ದು ನಿಮ್ಗೆ ಜಾಸ್ತಿ ಗೊತ್ತಿಲ್ಲ ಅಂತಂದ್ರೆ ಒಂದ್ ಜಾಸ್ತಿ ಗೊತ್ತಿರುತ್ತೆ ರೋಗದ ಹೆಸರುಗಳು. ಏಕೆಂದ್ರೆ ಮ್ಯಾಕ್ಸಿಮಮ್ ಅದೇ ಜಾಸ್ತಿ ಎಲ್ಲರಿಗಿರೋದು. ಹಾಗಾಗಿ ಅದ್ರ ಹೆಸರು ಗೊತ್ತಿರುತ್ತೆ ನಿಮ್ಗೆ. ಈಗ ಗೊತ್ತಾಗಿರ್ಬೇಕು ದೇಹದಲ್ಲಿ ಯಾವ್ಯಾವ್ದೇ ಕಡೆ ಏನೇ ನಾಡಿಗಳು ರೋಗಗ್ರಸ್ತ ಆಗಿದ್ದಂತ ಪಕ್ಷದಲ್ಲಿ ದೇಹದಲ್ಲಿ ಯಾವ್ಯಾವ ರೀತಿಯಾದಂತ ಸಮಸ್ಯೆ ಬರುತ್ತೆ. ಹೆಸರೇ ಗೊತ್ತಿರ್ಲಿಲ್ಲ, ಹಿಂದೆ ಇರ್ಲಿಲ್ಲ, ಮುಂದಕ್ಕೆ ಇನ್ಯಾವ ಹೆಸರು ಬರ್ತೋ ಗೊತ್ತಿಲ್ಲ. ಈಗಿರೋ ಹೆಸರನ್ನು ಹೇಳಲಿಕ್ಕೂ ಒಂದೊಂದು ಜನ್ಮ ಬೇಕಾಗತ್ತೆ. ಅಷ್ಟು ಚಿತ್ರ ವಿಚಿತ್ರ ಹೆಸರುಗಳಿದ್ದ ರೋಗಕ್ಕೆ. ಆ ಭಗವಂತ ಈ ಸೃಷ್ಟಿ ಮಾಡಿರ್ತಕ್ಕಂಥ ಈ ದೇಹದಲ್ಲಿ ಅದು ರೋಗದ ಹೆಸರನ್ನು ಓದ್ಕೊಳ್ಳಿಕ್ಕೆ, ರೋಗದ ಹೆಸರನ್ನು ತಿಳ್ಕೊಳ್ಳಿಕ್ಕೇನೆ ಒಂದೊಂದು ವರ್ಷ ಅದಕ್ಕೋಸ್ಕರನೇ ಸಪರೇಟ್ ಇರ್ಬೇಕು ಟೈಮನ್ನು. ಅಷ್ಟು ರೋಗ ಸ್ಥಿತಿ ಇದ್ದ. ಈಗ ನಾಡಿಗಳ ಬಗ್ಗೆ ನಾವು ಗಮನಿಸೋದಾದ್ರೆ ಅದು ಜ್ಞಾನದ ಮೇಲೆ ಪ್ರಭಾವವನ್ನ ಬೀರುತ್ತೆ, ಆರೋಗ್ಯದ ಮೇಲೆ ಪ್ರಭಾವವನ್ನ ಬೀರುತ್ತೆ. ಹಾಗೆ ನಾಡಿಗಳೇ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ಲಿಲ್ಲ ಅಂದ್ರೆ ಜೀವನದ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಇದರಲ್ಲಿ ವಿಫಲತೆಯೇ ಜಾಸ್ತಿ, ಜ್ಞಾನ ಸಂಪಾದನೆ ಆಗೋದಿಲ್ಲ, ಜೀವನ ಸಕಾರಾತ್ಮಕವಾಗಿ, ಏಕೆಂದ್ರೆ ನಿರ್ಧಾರ ನೀವು ತಗೊಳ್ಲಿಕ್ಕಾಗೋದಿಲ್ಲ. ಈಗ ಒಬ್ಬ ಮನುಷ್ಯ ಯಾವುದೇ ರೀತಿಯಾದಂತಹ ನೋವಿನಿಂದ ಕೂಡಿದ್ರು ಕೂಡ ಆ ಮನುಷ್ಯ ಪರಿಪಕ್ವವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಅಸಮರ್ಥನಾಗಿರ್ತಾರೆ. ಆ ಕಾರಣದಿಂದ ಅಲ್ಲಿ ವೈಫಲ್ಯತೆಗಳು ಹೆಚ್ಚಾಗಿ ನಾವು ಕಾಣ್ತೇವೆ. ಯಶಸ್ಸಿನ ಬದಲಿಗೆ ಆ ಮನುಷ್ಯನಲ್ಲಿ ನಾವು ವೈಫಲ್ಯತೆಯನ್ನ ಕಾಣ್ತೇವೆ. ಹಾಗಾಗಿ ನಾಡಿಗಳನ್ನ ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ. ನಾಡಿಗೆ ಹಾಗಾದ್ರೆ ಔಷಧಿಯಾದರೂ ಯಾವುದು? ನಾಡಿಗಳಿಗೆ ನೀವು ಸ್ವೀಕರಿಸುವ ಆಹಾರ ಔಷಧಿ ಆಗಲಾರದು. ನಾಡಿಗಳಿಗೆ ನೀವು ಮಾಡುವ ವ್ಯಾಯಾಮವೂ ಕೂಡ ಆಹಾರ ಆಗಲಾರದು. ನಾಡಿಗಳಿಗೆ ಆಹಾರ ಸಿಗ್ತಕ್ಕಂಥದ್ದೇ ಸಕಾರಾತ್ಮಕ ಆಚರಣೆಯ ಮೂಲಕ. ಗಮನಿಸಿ, ಆಹಾರದಿಂದ ನಾಡಿಯನ್ನ ಸಕಾರಾತ್ಮಕವಾಗಿ ಇಡ್ಲಿಕ್ಕಾಗೋದಿಲ್ಲ. ಬದಲಿಗೆ ಭಕ್ತಿ ಆಚರಣೆ ಮೂಲಕ ಮತ್ತು ನಿಮ್ಮ ನಡೆನುಡಿಯನ್ನ ಸಕಾರಾತ್ಮಕವಾಗಿ ಇಡುವ ಮೂಲಕ. ಯಾಕೆಂತಂದ್ರೆ ಅವೆಲ್ಲವೂ ಕೂಡ ಆಂಟೆನ ನಾಡಿಗಳು. ಏನು ಆಂಟೆನ? ಯಾವ ವಿಷಯಗಳನ್ನ ಕೊಡ್ತೀರಾ ನೀವು, ಆ ವಿಷಯಗಳನ್ನೇ ಸ್ವೀಕರಿಸಿ ಊದ್ಕೋತಾವೆ, ಬೆಳೀತಾವೆ. ಈಗ ಮನುಷ್ಯ ಏನ್ ಆಹಾರ ತಿನ್ಕೊಂಡ್ ಬೆಳೀತಾನೆ, ಯಾವ್ದನ್ನ ತಿನ್ಕೊಂಡ್ ಬೆಳೆದ ಆ ರೀತಿಯಾದಂಥ ತತ್ವಗಳು ರೆಡಿ ಆಗ್ಬಿಡುತ್ತೆ. ಒಬ್ಬ ಹೀಟಿನ ಆಹಾರ ಪದಾರ್ಥ ತಗೊಂಡ್ರೆ ಅಗ್ನಿತತ್ವ ಹೆಚ್ಚಿರುತ್ತೆ. ಹೊಡಿತೀಯ, ನಾನ್ ನಿಂಗ್ ನಾಲ್ಕು ಹೊಡಿತೇನೆ. ಇನ್ನೊಬ್ಬ ಮನುಷ್ಯ ಶೀತದ ಪದಾರ್ಥ ತಗೋತಾನೆ, ಬೈದ್ರೂ ಬೈಸ್ಕೊಬರ್ತಾನೆ. ತತ್ವಗಳ ಚೇಂಜ್ ಆಗ್ಬಿಡುತ್ತೆ ಅಲ್ವಾ? ಹಾಗೆ ಇದ್ರಲ್ಲೂ ಕೂಡ ಅಷ್ಟೇ, ನೀವು ನಾಡಿಗಳಿಗೆ ಏನು ವಿಷಯವನ್ನ ಕೊಡ್ತೀರಾ ಅದರಿಂದಾಗಿ ಮಕ್ಕಳನ್ನ ಓದೋದಿಲ್ಲ, ಹಾಗಾಗೋದಿಲ್ಲ, ಈಗಾಗೋದಿಲ್ಲ, ಅದಿದ್ದು ಅಂತೆಲ್ಲ ಹೇಳ್ತಾ ಇರ್ತಾರೆ. ದೊಡ್ಡವ್ರ ಬುದ್ಧಿ ತಿಳುವಳಿಕೆ ಇಲ್ಲ, ನೀನ್ ಅಪ್ಪ ಮಾಡಿದ್ದೆಲ್ಲಾ ದುಡ್ಡು ತಗೊಂಡು ಹೋಗಿ ಹಾಳು ಮಾಡ್ದೆ ನೀನ್ ವ್ಯವಹಾರಕ್ಕೆ ಹಾಕಿ, ಅದನ್ನ ಸಂಪಾದನೆ ಮಾಡಕ್ಕೆ ಎಷ್ಟು ಕಷ್ಟ ಇದೆಯೋ ಹಾಗೆ ಹೀಗೆ ಅಂತಾರೆ. ಅವರು ನಿತ್ಯ ಪ್ರಯತ್ನ ಮಾಡ್ತಾರೆ, ನಿಷ್ಠೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ನಾಡಿಗಳಿಗೆ ಬೇಕಾದಂತ ಸರಿಯಾದ ಆಹಾರ ಸೇವನೆನೇ ಮಾಡೋದಿಲ್ಲ ಅವ್ರು. ಅವ್ರಿಗೆ ಬೇಕಾದಂತ ಜ್ಞಾನ ಬುದ್ಧಿ ಏನಿದೆ, ಸಕಾರಾತ್ಮಕ ಆಚರಣೆ ಏನಿದೆ ಅದನ್ನೇ ಮಾಡೋದಿಲ್ಲ. ಹಾಗಾಗಿ ಆ ನಾಡಿಗಳು ಸರಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಆಂಟೆನಾ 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 ಇದು.
ಮಿದುಳಲ್ಲಿ ನೀವು ನೋಡಿದ್ರೆ ಅವೆಲ್ಲ ಕೂಡ ನಾಡಿಗಳು ಉತ್ಪನ್ನ ಆಗ್ತಾನೆ ಇರ್ತವೆ. ನಿಮಗೆ ಜ್ಞಾನ ಹೆಚ್ಚಾದಂತೆ ಹೆಚ್ಚಾದಂತೆ ಅದನ್ನು ಸ್ವೀಕರಿಸ್ಲಿಕ್ಕೆ ಸಂಗ್ರಹಿಸ್ಲಿಕ್ಕೆ ಬೆಳಿತಾನೆ ಇರ್ತಾವೆ. ಒಂದಕ್ಕೊಂದು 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 ಉಟ್ಕೋತಾನೆ ಇರ್ತವೆ. ನಿಮ್ಗೆ ನೀವು ಹುಟ್ಟಿದ ತಕ್ಷಣ 72,000 ನಾಡಿ ಇರೋದಿಲ್ಲ. ನಿಮ್ಮ ಜ್ಞಾನ ಹೆಚ್ಚಾದಂತೆ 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 ಅದು ಬೆಳವಣಿಗೆ ಬೆಳವಣಿಗೆ ಬೆಳವಣಿಗೆಯನ್ನ ಹೊಂದುತ್ತಾನೆ ಇರ್ತಾರೆ. ಹಾಗಾಗಿ ಯಾವೊಬ್ಬ ಮನುಷ್ಯನಿಗೆ ಆ ಜ್ಞಾನದ ಕೊರತೆ ಆಗ್ಬಿಡುತ್ತೆ, ನಾನು ಹೀಗಲ್ಲ ಹೀಗ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದು ಜ್ಞಾನದ ವಿಚಾರದಲ್ಲಾಗಿರ್ಬೋದು, ಧ್ಯಾನಾಭ್ಯಾಸಗಳಲ್ಲೂ ಬೇಕಾದ್ರೆ ಆಗಿರ್ಬೋದು, ಹಾಗೆ ವಿಶೇಷವಾಗಿ ಜೀವನದ ವಿಚಾರದಲ್ಲಿ. ಹಾಗಾಗಿ ನಾಡಿಗಳಿಗೆ ಹಾನಿಯಾಗದಂತೆ ಸಕಾರಾತ್ಮಕ ಆಚರಣೆ ಇದಕ್ಕೆ ಮದ್ದು. ನಾಡಿಗಳನ್ನ ನೀವು ಸರಿಯಾಗಿ ಇರಿಸ್ಕೋಬೇಕಂದ್ರೆ ಯಮ ನಿಯಮಾದಿಗಳೇನಿರ್ತಾವೆ, ಆಹಾರನೂ ಇದರಲ್ಲಿ ಬರುತ್ತೆ. ಹಾಗಾಗಿ ನಿಮ್ಮ ಸಕಾರಾತ್ಮಕ ಆಚರಣೆ ಇದಕ್ಕೆ ಮದ್ದು. ಈ ಸಕಾರಾತ್ಮಕ ಆಚರಣೆಯನ್ನ ನೀವು ಮಾಡೋದ್ರಿಂದ ಅದ್ರಲ್ಲಿ ಏನ್ ಸೇರುತ್ತೆ, ಭಕ್ತಿನೂ ಕೂಡ ಸೇರುತ್ತೆ, ಆಹಾರನೂ ಕೂಡ ಸೇರುತ್ತೆ, ಹಾಗೆ ಧ್ಯಾನಾಭ್ಯಾಸನೂ ಕೂಡ 100% ಅವಶ್ಯವಾಗಿ ಮಾಡ್ಬೋದು. ಈ ಕಾರ್ಯವನ್ನ ಮಾಡೋದ್ರಿಂದ ನಿಮ್ಮಲ್ಲಿ ವಾತ, ಪಿತ್ತ, ಕಫ ಇದನ್ನು ಮೂರನ್ನು ಸಮತೋಲನವಾಗಿ ಇಟ್ಕೊಂಡು ಮತ್ತು 5 ತತ್ವಗಳನ್ನು ಕೂಡ ಸಮತೋಲನವಾಗಿ ಇಟ್ಕೊಳ್ಳಿಕ್ಕೆ ನೀವೇನ್ ಕಷ್ಟಪಡೋದೇನ್ ಬೇಕಾಗಿಲ್ಲ. ಇದರಲ್ಲಿ ಸಕಾರಾತ್ಮಕ ಆಚರಣೆ ಮಾಡಿದ್ರೆ ಜೀವಾತ್ಮ ಇದೆ ಮಾಸ್ಟರ್ ಅಲ್ಲಿ ಮಾಸ್ಟರ್, ಏನ್ ಅದರಂತ ಬ್ರಿಲಿಯಂಟ್ ಮತ್ತೊಂದು ಯಾವ್ದಿಲ್ಲ. ಯಾಕೆಂದ್ರೆ ಭಗವಂತನ ರಚನೆ, ಅದಕ್ಕೆ ಪೈಪೋಟಿ ಕೊಡ್ತಕ್ಕಂಥವ್ರು ಯಾರು ಇಲ್ಲ ಈ ಜಗತ್ತಲ್ಲಿ. ಯಾಕೆಂದ್ರೆ ಅದೇ ಜಗತ್ತಲ್ಲಿ ಇರ್ತಕ್ಕಂಥದ್ದು ಒಂದು ಆತ್ಮ, ಇನ್ನೊಂದು ಪರಮಾತ್ಮ, ಮೂರನೇ ಸೃಷ್ಟಿ, ಇವು ಮೂರೇ ಇರೋದು. ಇದು ಬಿಟ್ರೆ ಇನ್ನೇನಿಲ್ಲ. ಬೇಕಾದ್ರೆ ನೋಡಿ, ಒಂದು ಆತ್ಮ ದೇಹಗಳ ರೂಪದಲ್ಲಿ ಪ್ರಾಣಿ ಪಕ್ಷಿ ಜೀವ ಜಂತು ಮರ ಗಿಡ ಅದು ಇದು ಎಲ್ಲ ಹುಟ್ಟಿದ್ದಾರೆ. ಆತ್ಮ ಇದು ಸೃಷ್ಟಿ ಆಯ್ತು. ಇನ್ನೊಂದು ಉಳಿದಿರೋ ಯಾರು? ಭಗವಂತ ಪರಮಾತ್ಮ. ಅದ್ ಬಿಟ್ರೆ ಇನ್ನೇನಿದೆ ಅಂತ ತೋರಿಸಿ ಜಗತ್ತಲ್ಲಿ. ಅವ್ರು ಮಾಡಿರೋ ಸೃಷ್ಟಿಲೇ ಮನುಷ್ಯ ಒಳ್ಳೇದು ಕೆಟ್ಟದ್ದು, ಬುದ್ಧಿ ತಿಳುವಳಿಕೆ ಅದು ಇದು ಏನೇನಾಯ್ತವೆಲ್ಲ ಆಯ್ತಾರೆ ಸೃಷ್ಟಿಲಿ. ಇವು ಮೂರೇ ಇರೋದು. ಅದರಿಂದಾಗಿ ಜೀವಾತ್ಮ ಮಾಸ್ಟರ್ ಆಫ್ the master. ಹಾಗಾಗಿ ಅದಕ್ಕೆ ಗೊತ್ತಿರುತ್ತೆ, ಅದು ವಾತ ಪಿತ್ತ ಕಫ ಇವು ಮೂರನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. 5 ತತ್ವಗಳನ್ನು ಕೂಡ ಸಮರ್ಥವಾಗಿ ಇಟ್ಕೊಳ್ತಾರೆ. ಅದರ ಜಾಗೃತಿ ಇರ್ಬೇಕಷ್ಟೇ, ನಾಡಿಗಳಿಗೆ ಬಾಧೆ ಆಗ್ಬಾರ್ದು. ಈ ರೀತಿಯಾಗಿ ಬಾಧೆಯನ್ನ ಮಾಡಿಕೊಳ್ಳದಿರಿ. ಸಕಾರಾತ್ಮಕ ಆಚರಣೆಗಳನ್ನ ಮಾಡಿ, ದೈವಿಕ ಆಚರಣೆಗಳನ್ನ ಮಾಡಿ, ಪೂಜೆ ಕೈಂಕರ್ಯ ಜಪತಪಾದಿಗಳನ್ನ ಅವಶ್ಯವಾಗಿ ಮಾಡಿ, ಧ್ಯಾನಾಭ್ಯಾಸವನ್ನು ಕೂಡ ಸುರಕ್ಷತೆಯೊಂದಿಗೆ ಮಾಡಿ. ಹಾಗೆ ಆಹಾರ, ಸಕಾರಾತ್ಮಕ ಆಹಾರ ಸೇವನೆಯು ಕೂಡ ನಿಮಗೆ ಸಹಕಾರಿಯಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಅದ್ರ ಜೊತೆಗೆ ಇಲ್ಲೊಂದು ವಿಷಯವನ್ನ ನಾನು ತಿಳಿಸ್ತೇನೆ. ವಿಜಯ ಅಪರಾಜಿತ ಅಂತ ಹೇಳಿ ಹಿಂದಿ ಚಾನಲ್ ಕೂಡ ನಿನ್ನೆ ಯುಗಾದಿ ದಿನದಂದು ಪ್ರಾರಂಭ ಮಾಡಿದ್ದೇನೆ. ನಿಮ್ಗೆ ಯಾರಿಗೆ ಹಿಂದಿ ಭಾಷೆ ಗೊತ್ತಿದೆ, ತಿಳಿದವರಾಗಿದ್ದೀರಿ, ಅಲ್ಲೂ ಕೂಡ ಆಧ್ಯಾತ್ಮಿಕ ವಿಷಯ ಲಭ್ಯ ಆಗ್ತಾ ಇದೆ. ಆ ಒಂದು ಚಾನಲ್ ಕೂಡ ನೀವು ವೀಕ್ಷಿಸಬಹುದು. ಹಾಗೆ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ ಅನ್ಯರಿಗೆ. ಹಾಗೆ ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ ಹಾಕಿ, ಯಾವ್ದಾದ್ರು ವಿಷಯಗಳು ಬೇಕಿದ್ರೆ ಅದರಲ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಬರಿಬಹುದು.
ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದೇ ನೋಟಿಫಿಕೇಶನ್ ನಿಮಗೆ ಲಭ್ಯ ಆಗುತ್ತೆ. ಈಗಾಗಲೇ ಗೂಗಲ್ ಸರ್ಚ್ ಮಾಡಿದ್ರಲ್ಲಿ ಏನಿಷ್ಟು ಬರೋದಿಲ್ಲ, ನಿನ್ನೆ ತಾನೇ ಅದು ಪ್ರಾರಂಭ ಆಗಿರೋದು. ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು, 6364205078 ಈ ನಂಬರ್ಗೆ ನೀವು ನಮಸ್ತೆ ಅಂತ ಕಳಿಸಿದಂಥ ಪಕ್ಷದಲ್ಲಿ ವಾಟ್ಸಪ್ ಗ್ರೂಪ್ನ ಲಿಂಕ್ ಕೊಡ್ತೇನೆ, ಅದರಲ್ಲಿ ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಕೊಡ್ತಾನೆ, ಆ ಒಂದು ನೋಟಿಫಿಕೇಶನ್ ಮೂಲಕ ಆ ವಿಡಿಯೋಗಳಲ್ಲಿ ಜಾಯ್ನ್ ಆಗ್ಬೋದು. ಅಥವಾ ವಿಜಯ ಅಪರಾಜಿತ ಅಂತ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಆ ಇಂದಲ್ಲ ನಾಳೆ ಇನ್ನು ಸ್ವಲ್ಪ ದಿನಗಳಲ್ಲಿ ಅದು ನಿಮಗೆ ಲಭ್ಯ ಆಗುತ್ತೆ, ನೀವು ವೀಕ್ಷಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಈಗಾಗಲೇ ಫೋನ್ ನಂಬರ್ ಹೇಳಿದೆ, ಅದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು, ಆಯಿಲ್ ಇತ್ಯಾದಿ ಆರ್ಡರ್ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.